ಹಂಗೆ ಇದು ಎರಡು ಸಾವಿರ ದುಡ್ಡು ಕೊಡ್ತಾ ಇದ್ರೆ ಮಹಿಳೆಯರಿಗೆ, ಕರೆಂಟ್ ಫ್ರೀ, ಬಸ್ ಫ್ರೀ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನು ಗೊತ್ತು, ಎರಡು ಸಾವಿರ ಕರೆಂಟ್ ಬಸ್ ಫ್ರೀ ಅನ್ನೋದು ಭಾಳ ಹೆಮ್ಮೆ. ಯಾಕೆ ಅಂದರೆ ಒಬ್ಬ ಅವ್ರ ತಾಯಿ ತಾಯಿದಿರು ಇರ್ತಾರಲ್ಲ, ಅವ್ರ
ಹ್ಮ್ ಹ್ಮ್
ನಿಧಾನಕ್ಕೆ ನಿಧಾನಕ್ಕೆ ಮಾತಾಡು.
ತಾ ಮಗಳ ಮನೆಗೆ ಹೋಗಿ ಒಬ್ಬರು ಅಪ್ಪ ಆದವರು ಯಾರೋ ಅಕಸ್ಮಾತ್ ಯಾರೋ ಒಬ್ಬೊಬ್ರು ದುಡ್ಡು ಕೊಡ್ತಾಯಿದ್ರು, ಅವರ ಮಗಳ ಮನೆಗೆ ಆರಾಮ್ಸೆ ಹೋಗಿ ನೋಡ್ಕೊಂಬರ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಅವರ ಮಕ್ಕಳು ಸಂಬಂಧಿಕರ ಮನೆಗೆ ತಿರ್ಗಾಡ್ಬೋದು, ಖುಷಿಯಿಂದ ತಿರ್ಗಾಡ್ಬೋದು.
ಹ್ಮ್ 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 ತಿರುಗಾಡಬಹುದು.
ಹ್ಞೂ, ಬಸ್ಸಿಲ್ಲ.
ಓಕೆ ಓಕೆ ಹಾಂ
ಆಮೇಲೆ ದುಬಾರಿ ಆಗ್ತಾ ಇರೋದ್ರಿಂದ ಇದೆಲ್ಲ ಕೊಡ್ತಾ ಇರೋದ್ರಿಂದ ಭಾಳ ನಮಗೆ ಜನಗಳಿಗೆ ಭಾಳ ಅನುಕೂಲ.
ಓಕೆ, ಅಲ್ಲಿ ರೇಟ್ ಜಾಸ್ತಿ ಆಗ್ತಿದೆ, ಇಲ್ಲಿ ಫ್ರೀ ಕೊಡ್ತಾ ಇದ್ರೆ ಅದರಿಂದಾಗಿ ಅಡ್ಜಸ್ಟ್ ಆಗ್ತಿದೆ.
ಇಲ್ಲ ಇಲ್ಲ ಇಲ್ಲ, ಓ ಈಗ ಈಗ ಹಂಗಾರೇನು ಬೇರೆಯವರೆಲ್ಲ ಏನು ಮಾಡೋಕೆ ಒಂದು
ಹಾಂ ಮಾಡಿಲ್ಲ.
ಏ ಹಂಗಲ್ಲ, ಈಗ ರಾಗಿದು ರಾಗಿ ರೈಟ್ ಅಪ್ಪಾಗಿದೆ,
ಸ್ವಲ್ಪ ಇದು ಇದು ಮಾಡಿದ್ರು ಸ್ವಲ್ಪ ಇರ ಎಲ್ಲ ನಮಗೆಲ್ಲ ರಾಗಿ
ಹಾಂ ಹಾಂ
ಅದು ಯಾರಿಗೆ? ರೈತರಿಗೆ. ಅವೆಲ್ಲನೂ ನಾವು ಈ ಟ್ಯಾಕ್ಸ್ ಇದು ಫ್ರೀ ಮಾಡಿಬಿಟ್ಟು ಅಂತ ಇದಲ್ಲ, ಒಂದು ಕಡೆ ವಾದ ಇದ್ರು ಒಂದು ಕಡೆ ನಷ್ಟ ಆಗಿರುವ ಅಂದರೆ ನಮ್ಮ
ಇಂಥ
ರೈತರಿಗೆ ಹೋಗ್ತಾ ಇದೆ.
ರೈತರಿಗೆ ಅನುಕೂಲ ಆಗಿದೆ.
ಹೋಗ್ತಾ ಇದೆ.
ಹ್ಮ್
ಈಗ ಒಂದು ಪಂಪ್ ಸೆಟ್ಟು ಒಬ್ಬ ರೈತ ಹಾಕ್ಸ್ಕೋಬೇಕು ಅಂದರೆ ಬಡವ ಅವ್ನು ಹಾಕ್ಸೋಕ್ಕಾಗೋದಿಲ್ಲ, ಅದು ಫ್ರೀ ಗಂಗಾ ಕಲ್ಯಾಣ ಅಂದ್ಬಿಟ್ಟು ಫ್ರೀ ಮಾಡಿದ್ದಾರೆ, ಅದು ರೈತರಿಗೆ ಅನುಕೂಲ ಅಲ್ವಾ?
ಹ್ಮ್ ಓಕೆ, ಹಾಂ
ಈಗ ಬಿ ಜೆ ಪಿಯವ್ರು ಹೇಳ್ತಾರೆ, ನಾವು ಎಂಥದ್ದು ಬೆಲೆ ಎಲ್ಲ ಜಾಸ್ತಿ ಮಾಡಿಬಿಟ್ರು, ಕಾಂಗ್ರೆಸ್ನವ್ರು ಬಂದು ಫ್ರೀ ಕೊಟ್ಟು ಜನಗಳೆಲ್ಲ
ಮತ್ತೆ ಡೀಸೆಲ್ ಪೆಟ್ರೋಲ್ ಡೀಸೆಲ್ ಮತ್ತೆ ಯಾಕೆ
ಬಂದೆ ಹಾಂ
ಜನಗಳೆಲ್ಲ ಹಾಳು ಮಾಡ್ಬಿಟ್ರು ಅಂತ. ನಾವು ಹಾಳಾಯ್ತಾ ಇರೋದು ಅಂದರೆ ಶ್ರೀಮಂತರುಗಳು ಇದಾಯ್ತಾರೆ, ಬಡವ್ರಿಗೂ ಅನುಕೂಲ ಇದೆ.
ಹ್ಮ್ ಅದಕ್ಕೆ ಶ್ರೀಮಂತಿಗೆ ಒಳ್ಳೆಯವ್ರಿ.
ಈಗ ಶ್ರೀಮಂತರು ಈ ಬಿ ಜೆ ಪಿಯವರು ಈಗ ದೊಡ್ಡ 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 ದೊಡ್ಡವರೇ ನೋಡ್ತಾರೆ, ಬಡವ್ರಿಗಂತೂ ಇಲ್ಲಿವರೆಗೆ ಏನು ಕಾಳಜಿನೇ ವಹಿಸಿಲ್ಲ ಅವರು.
ಹಾಂ ಹ್ಮ್
ಒಂದು ಯಾವುದೇ ಆಗಲಿ ಒಂದು ಫ್ರೀ ಅಂತ ಇವು ಫ್ರೀ ಅಂತ ಹೇಳ್ತಾರೆ, ನಮ್ಮ ದುಡ್ಡು ತಗೊಂಡು ನಮಗೆ ಅಂದರೆ ಸರ್ಕಾರ ನಡಿಬೇಕು. ಒಂದು ಕಡೆ ಆದಾಯ ಇದೆ, ಒಂದು ಕಡೆ ನಷ್ಟನೂ ಇದೆ.
ಹ್ಮ್ ಓಕೆ,
ಈಗ ನಾವು ಬೆಳೆ ಬೆಳಿತೀವಿ, ಒಂದು ಕಡೆ ಒಂದು ಒಂದು ಬೆಳೆ ತಗೋತೀವಿ, ಒಂದು ಬೆಳೆ ನಷ್ಟನೂ ಆಯ್ತದೆ. ಈ ಟೊಮೆಟೊ ಹೆಂಗೆ ರೇಟು ಜಾಸ್ತಿ ಆಯ್ತದೆ, ರೈತರು ಬೆಳೆದ್ರೆ ಟೊಮೆಟೊ ರೇಟ್ ಜಾಸ್ತಿ ಆಯ್ತದೆ.
ಜಾಸ್ತಿ ಆಗುತ್ತೆ. ಓಕೆ ಅಣ್ಣ ಹೇಳಿ, ಹೇಳ್ತಾ ಇದ್ರಿ.
ಈಗ ಈಗ ಅಕ್ಕಿ ಬೆಲೆ ಇದು
ಮತ್ತೆ ಆಮೇಲೆ ಬಿ ಜೆ ಪಿಯವರು ಡೀಸೆಲ್ ನಾನು ಫಸ್ಟ್ ಗ್ಯಾಸ್ ಗ್ಯಾಸ್ ಎಷ್ಟಿತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ
ಹ್ಮ್ ಗ್ಯಾಸು ಕೇಂದ್ರ ಸರ್ಕಾರ.
ಮಾತಾಡ
ಎಷ್ಟಿತ್ತು? ನಾನ್ನೂರು ನಾನ್ನೂರು ಐನೂರು ಚಿಲ್ಲರೆ ಇತ್ತು. ಈಗ ಎಷ್ಟಿರ್ಬೋದು? ಅದನ್ನ ಕೇಳಕ್ಕೆ ಯಾರು? ನೀವು ನೀವು ನಿಮ್ಮನ್ನು ಸೇರಿಸಿ ಕೇಳ್ತಾ ಇದ್ದೀನಿ.
ಹ್ಮ್
ಫಸ್ಟ್ ಅವ್ರನ್ನೂ ಪ್ರಶ್ನೆ ಮಾಡ್ಬೇಕು, ನೀವು ಇವ್ರು ಕೇಳ್ತಾ ಇದ್ರೆ ನೀವೇನು ಮಾಡಿದ್ದೀರಪ್ಪ ಅಂತ ಕೇಳಬೇಕು.
ಹ್ಮ್
ಸರ್, ಇವಾಗ
ನಿಮ್ಮಂಥವ್ರು ಕೇಳಿದ್ರೆ ಆಗ ಮುಟ್ಟುತ್ತದೆ ಅವ್ರಿಗೆ ಫಸ್ಟು.
ಕರೆಕ್ಟ್.
ಹ್ಞೂ
ಆದ್ರೆ ಏನ್ ಮಾಡ್ತೀರಿ, ಕೆಲವರೆಲ್ಲ ತುಂಬಾ ದಿಮಾಕಿಂದ ಅಹಂಕಾರದಿಂದ ಓಡಾಡ್ತಿರ್ತಾರೆ. ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ನಮ್ಮನ್ನ ಬಳಸ್ಕೊಳಕ್ ಬರ್ತಾರೆ.
ಹಾಂ, ನೀವು ಫಸ್ಟ್ ಅಲ್ಲಲ್ಲ, ನೀವು ಕೇಳುವ ಫಸ್ಟು ನಮ್ಮನ್ನು ಕೇಳ್ತಿಲ್ಲ, ಫಸ್ಟು ನೀವೇ ಅವ್ರನ್ನ ಕೇಳ್ತಿರಲ್ಲ, ನೀವೇನು ಮಾಡಿದ್ರಿ ಫಸ್ಟ್ ನಮ್ಗೆ ಹೇಳಿ ಅಂತೇಳಿ.
ಅಂತವ್ರಿಗೆಲ್ಲ ಕೊಟ್ಟಿದ್ದೀವಿ, ಎಲ್ಲೆಲ್ಲಿ ಕೊಡ್ಬೇಕಲ್ಲ ಎಲ್ಲ ಕೊಟ್ಟಿದ್ದೀವಿ ಸರ್, ಎಲ್ಲೆಲ್ಲ ಕೊಟ್ಟಿದ್ದೀವಿ. ಹಾ ಹಾ ಅದೇ ಗೆದ್ದ ಮೇಲೆ ತುಂಬಾ ದೊಡ್ಡವರು ಅಂತ ಓಡಾಡ್ತಿರ್ತಾರೆ, ಎಲೆಕ್ಷನ್ ಬಂದಾಗ ಇಲ್ಲಿ ಬರ್ತಾರೆ, ಅವಾಗ ಕೇಳ್ತೀವಿ. ಮತ್ತೆ ನಮ್ ಕೈಗೆ ಸಿಗಲ್ಲ ನೋಡಿ.
ಹ್ಞೂ, ಆಮೇಲೆ ಇನ್ನೊಂದು ಏನು ಗೊತ್ತಾ, ಜಿ ಎಸ್ ಟಿ ಹಾಕಿ ಈಗ ಜಿ ಎಸ್ ಟಿ ಚಿನ್ನದ ಬೆಲೆ ದುಬಾರಿ ಅದೆಲ್ಲ ಮಾಡ್ಬೇಕು.
ಹಾ
ಬಡವರು ಒಂದು ಒಂದು ಇದು ಒಂದು ಇದಕ್ಕೆ ತಗೊಳಕ್ಕೆ ಅಷ್ಟೇ ಇದೆ, ಎಷ್ಟು ಇರ್ಬೋದು
ಇವತ್ತು ಬಡವ್ರ ಮಕ್ಕಳು
ಚಿನ್ನದ ಬೆಲೆ ಜಾಸ್ತಿ ಆಯ್ತು.
ಚಿನ್ನದ ಬೆಲೆ? ಏನು ಮಾಡ್ತಾಯಿದ್ರು ಹೇಳ್ತಾರೆ, ಅಚ್ಚ ಏನು ಮಾಡಿದರು, ಹದಿನೈದು ಲಕ್ಷ ತತ್ತೀನಿ ಅಂದರು.
ನಿಧಾನ ಕೂಲಾಗಿ ಹೇಳೋ, ಫ್ರೀಯಾಗಿ ಮಾತಾಡು.
ಹ್ಮ್ ಈಗ ಪ್ರತಾಪ್ ಸಿಂಹ ಅವರೇ ಮನೆ ಸಂಸದರು ಹೇಳ್ತಾ ಇದ್ರು, ಏನೂ ಮಾಡಿಲ್ವಲ್ರಿ, ಯಾವ ಪುರುಷಾರ್ಥಕ್ಕೋಸ್ಕರ ಇದನ್ನ ಮಾಡ್ತಿದ್ರಾ ಅಂತ.
ಹಾಂ ಹಾಂ, ಈ ಅದೇ ರಿಪೀಟ್ ಕೇಳಿ ಒಂದು ಹಿಂದೂ ಟಿ ವಿಲಿ ನೋಡಿ, ನಮ್ಮ ಸಿದ್ದರಾಮಯ್ಯನವ್ರು ಏನು ಭಾಳ ಮೈಸೂರಿಗೆ ಭಾಳ ಅನುಕೂಲ ಮಾಡ್ರಂತ ಅವರೇ ಹೇಳಿದೆ, ಅವ್ರ ಬಾಯಿಂದೆ. ನಾವಂಗೆ ಅವ್ರ ಥರ ಇರ್ತಾರೆ, ಅವ್ರ ಬಾಯಿಂದಲೇ ಹೇಳ್ಸಿದ್ರೆ ಹಾಗೆ ಹಾಗೆ ಏನಂಗೆ ಜ್ಞಾನ ಏನಿತ್ತು, ಜ್ಞಾನ ಏನಿತ್ತು ಅವ್ರಿಗೆ ಆಗ?
ಆ ಬಂದೆ ಬಂದೆ ಒಂದೇ ರೋಡ್ ಹಿಂಗೆ ಡೌನ್ ಎಳಿತೀನಿ. ಹ್ಮ್
ಅವತ್ತು ಬೇಕಾ ಅವ್ರಿಗೆ ಸ್ವಾರ್ಥಿ ಏನು ಬೇಕಾದ್ರೂ ಮಾತಾಡ. ಅವತ್ತು ಸಿದ್ದರಾಮಯ್ಯನವರು ಭಾಳ ಕೊಡುಗೆ ಮೈಸೂರಲ್ಲಿ ಅಂತ ಹೇಳಿದ್ದಾರೆ, ಇವತ್ತು ಅದೇ ಉಲ್ಟಾ.
ಹಾ ಹ್ಮ್ ಬಂದೇ ಅಲ್ಲಿ. ಹ್ಮ್
ಕಾಲಕ್ಕೆ ತಕ್ಕಂಗೆ ಮಾತಾಡೋದು ಬಿ ಜೆ ಪಿ ಅದೇ ಹುಟ್ಟುಗುಣ, ಕಾಲಕ್ಕೆ ತಕ್ಕ ಸಂದರ್ಭ ತಕ್ಕಂಗೆ ಮಾತಾಡೋದು
ಓಕೆ, ಫೈನ್. ಓಕೆ, ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟುವರೆಗೂ ಇರ್ತಾರಾ ಸಿದ್ದರಾಮಯ್ಯ ಅವರು?
ಸರ್. ನಾವು ಅದು ಬಟ್ ನಾನು ಅಭಿಮಾನಿ, ಬಟ್ ಆದರೂ ಪಕ್ಷ ನನಗೆ ಸರ್ಕಾರ ಇರುತ್ತೆ.
ಸರ್ಕಾರ ಇರ್ತದೆ ಸರ್.
ಓಕೆ, ಯಾವ ಊರು ನಿಮ್ದು?
ಬಟ್ ನನಗೆ ನನಗೆ ಅವರಾದ್ರೂ ನಮಗೆ ಏನು ಗೊತ್ತಾ, ನಮ್ಗೆ ಸರ್ಕಾರ ಇರಬೇಕು ಒಟ್ಟು.
ಆಯ್ತು, ಸರ್ಕಾರ ಇರಬೇಕು. ಓಕೆ, ಯಾವ ಊರು ನಿಮ್ಮದು?
ನಮ್ಮದು ಸುಂಡೋಳು, ಪಿರಿಯಾಪಟ್ಟಣ ತಾಲೂಕು.
ಓಕೆ, ನಿಮ್ಮ ಶಾಸಕರ ವೆಂಕಟೇಶ್ ಅವರು ಏನು ಕೆಲಸ ಮಾಡ್ಕೊಟ್ಟಿದ್ದಾರೆ?
ವೆಂಕಟೇಶ್ ಅವರು ಭಾಳ ಚೆನ್ನಾಗಿ ಮಾಡ್ತಾರೆ, ಏನು ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಮಗೆ ಭಾಳ ಅನುಕೂಲ
ಹ್ಮ್
ಸರ್, ರಸ್ತೆ
ಮಾಡಿದ್ದಾರೆ, ರಸ್ತೆ
ಡನ್.
ಯಾವುದು?
ಆಗ್ಬೋದು ಎಲ್ಲ ಮಾಡಿದ್ದಾರೆ.
ಓಕೆ, ಡನ್, ಬಾಯ್ ಅಣ್ಣ, thank you so much.
ಹ್ಞೂ ಸರಿ. ಮಾತ್ರ ನೀವು ಟಿ ವಿ ಅವರು ಫಸ್ಟು ನೀವು ಅಲ್ಲಿ ಟಾರ್ಗೆಟ್
ಹಾಂ
ಅಣ್ಣ ಮಾತಾಡು.
ಮಾಡ್ಬೇಕು, ಭಾಳ ನಮಗೆ ಭಾಳ ಇದು ಮಾಡ್ತಾ ಇದ್ದಾರೆ.
ಅಣ್ಣ, ಅವರಿಲ್ಲಿ ನಿಮ್ಮ ಕಾಂಗ್ರೆಸ್ ಅವರೇ ಮುಚ್ಕೊಂಡು ನಮ್ಮ ಹತ್ರ ಮುತ್ಕೊಂಡು ಮಾತಾಡೋಕೆ ರೆಡಿ ಇಲ್ಲ ಗೊತ್ತಾ?
ಹ್ಞೂ ಹಾಂ.